ಕೆಲವು ನನ್ನ ಯುವಕರು ಬಹಳ ಪ್ರೀತಿಯಿಂದ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳ್ತಾ ಇದ್ದೀರಿ. ಬಹಳ ಸಂತೋಷ. ನಿಮ್ಮ ಗೋ ಬ್ಯಾಕ್ ಸ್ವೀಕಾರ ಮಾಡಿದ್ದೇನೆ. ಒಂದು ನೂರ್ ಜನ ನೂರ್ ಜನ ಕಿರ್ಚಾಡ್ಬೋದು. ಈ ನೂರ್ ಜನ ಕಿರ್ಚಾಡೋರ್ಗೆ ಜಗ್ಗೋ ಮಗ ಈ dk shivakumar ಅಲ್ಲ.
ಒಂದು ಸಮಾಜದ ಬಗ್ಗೆ ಅದರ ಅಳಿವು ಉಳಿವಿನ ಬಗ್ಗೆ ಚಿಂತನೆ ಆಗುವ ವೇದಿಕೆ. ಇಲ್ಲಿ ನಮ್ಮ ನೋವನ್ನ ಕೇಳಿ ಅಂತ ಹೇಳಿದಾಗ ನಾನು ಜಗ್ಗಲ್ಲ ಬಗ್ಗಲ್ಲ ಯಾರಿಗೂ ಹೆದರಲ್ಲ ಅಂತ ಹೇಳಿ ನೀವು ಬಂಜಾರ ಸಮಾಜಕ್ಕೆ ಸವಾಲು ಹಾಕಿದ್ರೆ ಈ ಸಮಾಜ ಎಲ್ಲಿಗೆ ಹೋಗ್ಬೇಕು ಸ್ವಾಮಿ? ನಾವು ಗೊಳೆ ಹೋಗುವ ಸಮಾಜ. ನಾನು ಮೊನ್ನೆ dk shivakumar ಅವರಿಗೆ ಮನವಿ ಮಾಡಿದೆ, ಸರ್ ನಮ್ಮ ಸಮಾಜದ ನೋವು ಏನು ನಿಮ್ಗೆ ಅರ್ಥ ಆಗಿದೆಯಾ ಅಷ್ಟೇ ಬೇಕು ನಮಗೆ. ಐದು ನಿಮಿಷ ನೀವು ಮಾತಾಡೋದಕ್ಕೆ ಮುಂಚೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡಿ, ಇಲ್ಲ ಅಂದ್ರೆ ನೀವು ಮಾತನಾಡಿದ ಮೇಲಾದರೂ ಇಲ್ಲಿ ಕೂತು ಇಡೀ ಸಮಾಜದ ನೋವೇನಿದೆ ಅನ್ನೋದನ್ನ ಎರಡು ನಿಮಿಷದಲ್ಲಿ ಹೇಳ್ತೀನಿ ಅನ್ನುವಂತಹ ವಿನಂತಿಯನ್ನ ಮಾಡಿಕೊಂಡೆ. ಇಲ್ಲಿ ಸಮಾಜದ ನೋವನ್ನ ರಾಜಕೀಯ ದೃಷ್ಟಿಕೋನದಿಂದ ನೋಡುವಂಥದ್ದು ದೊಡ್ಡ ತಪ್ಪು. ಎರಡನೇದು, ಸೇವಾಲಾಲ್ ಜಯಂತಿಯಲ್ಲಿ ಕರ್ನಾಟಕ ಅಲ್ಲದೆ ಇಡೀ ಭಾರತದ ಬಂಜಾರ ಸಮಾಜ ಬಂದಿರತ್ತೆ.
ನೀನ್ ಬಿಟ್ರೆ ಬಾಯಿಗೆ ಹಿಡಿಯಂಗಿಲ್ಲ. ನಮ್ ಲೋಗ ಫುಲ್ ಕಾಣಂಗಿಲ್ಲ.
ಒಂದು ಸಮಾಜದ ಬಗ್ಗೆ ಅದರ ಅಳಿವು ಉಳಿವಿನ ಬಗ್ಗೆ ಚಿಂತನೆ ಆಗುವ ವೇದಿಕೆ. ಇಲ್ಲಿ ನಮ್ಮ ನೋವನ್ನ ಕೇಳಿ ಅಂತ ಹೇಳಿದಾಗ ನಾನು ಜಗ್ಗಲ್ಲ ಬಗ್ಗಲ್ಲ ಯಾರಿಗೂ ಹೆದರಲ್ಲ ಅಂತ ಹೇಳಿ ನೀವು ಬಂಜಾರ ಸಮಾಜಕ್ಕೆ ಸವಾಲು ಹಾಕಿದ್ರೆ ಈ ಸಮಾಜ ಎಲ್ಲಿಗೆ ಹೋಗ್ಬೇಕು ಸ್ವಾಮಿ? ನಾವು ಗೊಳೆ ಹೋಗುವ ಸಮಾಜ, ನಾವು ಕಟ್ಟಿಗೆ ಮಾರಿ ಬದುಕೋ ಸಮಾಜ, ನಾವು ಕವಳೆ ಹಣ್ಣು ಮಾರಿ ಬದುಕಿದ ಸಮಾಜ. ಈ ಸಮಾಜದ ಮೇಲೆ dk shivakumar ಅವರು ನಾನು ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳಿ ಇದು ಮಾಡಿದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ತೋರಿಸಿದಂಗೆ ಅಲ್ವಾ? ಇದು ನಿಮಗೆ ಸರಿ ಅನ್ಸತ್ತಾ? ಸೇವಾಲಾಲ್ ಜಯಂತಿಯಲ್ಲಿ ಬಂದು ಇಡೀ ಬಂಜಾರ ಸಮಾಜವನ್ನ ಅವಹೇಳನ ಮಾಡಿ ಹೋಗುವಂಥದ್ದು ನಿಮಗೆ ಶೋಭೆ ತರತ್ತಾ? ರಾಮನಗರದಲ್ಲೇ ಇರುವಂತಹ ಬಂಜಾರರು ನಿಮ್ಮ ಮಾತನ್ನ ಒಪ್ಕೊಳ್ತಾರ?